ಇನ್ನು ಒಸಿ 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 ಅರಿಶಿನ ಹಾಕ್ಕೊತಾ ಇದ್ದೀನಿ. ಚನ್ನಪಟ್ಟಣ ಭಾಷೆ ಒಸಿ ಒಸಿ. ಚನ್ನಪಟ್ಟಣ, ಮಂಡ್ಯ, ಮದ್ದೂರು ಆ ಕಡೆ ಮಾತಾಡೋ ಭಾಷೆ. ತೊಳಿ ಕಳ್ಳೆಪುರಿ ನಿಮ್ಗೂ. ಹಾಯ್, ಹಲೋ, ನಮಸ್ತೆ. Yogitha Geetha Vlogsಗೆ ಸ್ವಾಗತ. ಯಾಕೋ ಏನಾರು ತಿನ್ನಬೇಕು ಅಂತ ಅನ್ನಿಸ್ತಾ ಇದೆ. ಸಂಜೆ, ಈಗ ಸಂಜೆ 5 ಗಂಟೆ ಆಗ್ತಿದೆ. ತಿನ್ನಲಿ ಅಂತ ಯೋಚನೆ ಮಾಡ್ತಾಯಿದ್ದೆ. ಆವಾಗ ನನಗೆ ಹೊಳೆದಿದ್ದ ಐಡಿಯಾ ಕಳ್ಳಪುರಿ ಇತ್ತು. ನೋಡಿ ಎಷ್ಟು ಕ್ರಿಸ್ಪಿಯಾಗಿದೆ, ಗರಂ ಗರಂ ಅಂತ ಇದೆ. ಅದಕ್ಕೆ ಇದಕ್ಕೆ ಕಳ್ಳಪುರಿಗೆ ಒಗ್ಗರಣೆ ಕೊಟ್ಕೊಳ್ಳೋಣ ಅಂದ್ಬಿಟ್ಟು ರೆಡಿ ಮಾಡ್ಕೊಂಡಿದ್ದೀನಿ. ನೋಡಿ, ಎಣ್ಣೆ ಹಾಕ್ಕೊಂಡಿದ್ದೀನಿ. ನಾನು ಮಾಡೋದು ಹಿಂಗೆ, ನೀವೆಲ್ಲ ಹೇಗೆ ಮಾಡ್ತೀರಾ ಅದೊಂಚೂರು ನನಗೆ ಹೇಳಿ, ಓಕೆನಾ? ನೀವು ಹೇಗೆ ಮಾಡ್ತೀರಾ ಅಂತ ನನಗೆ ತಿಳಿಸ್ಕೊಡಿ. ನಿಮ್ಮ ಥರ ನಾನು ಮಾಡೋದು ಟ್ರೈ ಮಾಡ್ತೀನಿ, ಓಕೆನಾ? ಈಗ ನೋಡಿ ಇಷ್ಟಿದೆ, ಇದನ್ನು ಒಂದೇ ಸಲ ಹಾಕ್ಕೊಂಬಿಡ್ತೀನಿ. ನೋಡಿ, ಫ್ರೈ ಮಾಡ್ಕೊತಾ ಇದ್ದೀನಿ. ಈಗ ಎಲ್ಲ ಚೆನ್ನಾಗೆ ಪುಡಿ ಪುಡಿ ಆದರೆ ಆಮೇಲೆ ಇನ್ನೊಂದು ಇದಕ್ಕೆ ಒಣಮೆಣ್ಸಿನ್ಕಾಯಿ ಹಾಕ್ಕೊಬೇಕು. ಬಂದೇ ರೀ, ಫಸ್ಟ್ ಇದು ಫ್ರೈ ಆಗಲಿ, ಚೆನ್ನಾಗಿ ಫ್ರೈ ಆಗಲಿ. ಯಾಕೆಂದರೆ ಸ್ವಲ್ಪ ಇದೆ ಕಡಲೆಪುರಿ, ಇಷ್ಟೇ ಇರೋದು, ಅದಕ್ಕೋಸ್ಕರ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಫ್ರೈ ಮಾಡ್ಕೊತೀನಿ ಇದನ್ನು. ಬೆಳ್ಳುಳ್ಳಿ ಎಷ್ಟು ಹಾಕ್ಕೊತೀವೋ ಅಷ್ಟು ಚೆನ್ನಾಗಿರುತ್ತೆ. ಆ ಬೆಳ್ಳುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಯಿತು ಅಂದರೆ ಅದು ತಿನ್ನೋಕ್ಕೇ ಒಂದು ಮಜಾ ಇರುತ್ತೆ ಬೆಳ್ಳುಳ್ಳಿನ. ಅದಕ್ಕೆ ಅದನ್ನು ಜೊತೆಗೆ ಎಲ್ಲ ಫ್ರೈ ಮಾಡ್ಕೊಂಬಿಡ್ತಾ ಇದ್ದೀನಿ. ಮುಂಚೆನೇ ಹಾಕ್ಕೊಂಡಿದ್ರು ಒಳ್ಳೇದಾಗಿತ್ತು, ಈಗ ಅನ್ನಿಸ್ತಾ ಇದೆ, ನೋಡೋಣ. ನಾನು ಫಸ್ಟ್ ಸ್ಟಾರ್ಟಿಂಗ್ ಬೆಳ್ಳುಳ್ಳಿನೇ ಹಾಕ್ಕೊಳ್ಳೋದು. ಇವತ್ತೇನೋ ಸುಮ್ಮನೆ ಏನಕ್ಕೆ ಅಂದ್ಬಿಟ್ಟು ಎಲ್ಲ ಡೈರೆಕ್ಟಾಗಿ ಹಾಕ್ಬಿಟ್ಟೆ. ಯಾಕೆಂದರೆ ಕಡಲೆಕಾಯಿ ಫ್ರೈ ಆಗೋದು ಸ್ವಲ್ಪ ಲೇಟ್ ಆಗುತ್ತಲ್ವ, ಅದ್ರ ಜೊತೆ ಇದು ಫ್ರೈ ಆಗಲಿ ಬಿಡು, ಜೊತೆಗೆ ಕಡಲೆಕಾಯಿ ಜೊತೆನೂ ಆ ಸ್ಮೆಲ್ಲು ಸೇರಿಕೊಳ್ಳಿ ಅನ್ನೋ ಕಾರಣಕ್ಕೋಸ್ಕರ ಜೊತೆಗೆ ಹಾಕ್ತೆ. ಅಯ್ಯೋ ಬೇಗ ಬೇಗ ಹಾಕಪ್ಪ, ಬೇಗ ಬೇಗ ಹಾಕು, ಚೆನ್ನಾಗಿ ಫ್ರೈ ಹಾಕು. ನೋಡಿ ಬೆಳ್ಳುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗ್ತಾ ಇದೆ. ಘಮ ಘಮ ಅಂತ ಇದೆ ಈಗ. ನೋಡಿ ಅದೆಲ್ಲ ಫ್ರೈ ಆಗ್ತದೆ. ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡೆ, ಇದನ್ನು ಫ್ರೈ ಮಾಡ್ಕೊತೀನಿ.
ಖಾರದ ಪುರಿ, ಕಡಲೆ ಪುರಿಯಲ್ಲಿ ಮಾಡುವ ಖಾರದ ಪುರಿ, ಒಗ್ಗರಣೆ ಪುರಿ. ಉತ್ತರ ಕರ್ನಾಟಕ ಕಡೆ ಮಂಡಕ್ಕಿ ಅಂತಾರಲ್ವ ಕಡಲೆಪುರಿಗೆ. ಸ್ವಲ್ಪ ಸಾಲ್ಟ್ ಹಾಕ್ಕೊತಾ ಇದ್ದೀನಿ. ಹಂಗೆ ಚೂರು ಅರಶಿನ ಹಾಕ್ಕೊತಾ ಇದ್ದೀನಿ. ಘಮ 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 ಅಂತ ಇದ್ದೇನೆ. ಈಗ ಸ್ಟವ್ ಆಫ್ ಮಾಡಿಬಿಟ್ಟೆ. ಇನ್ನು ಒಸಿ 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 ಅರಿಶಿನ ಹಾಕ್ಕೊತಾ ಇದ್ದೀನಿ. ಚನ್ನಪಟ್ಟಣ ಭಾಷೆ ಒಸಿ ಒಸಿ. ಚನ್ನಪಟ್ಟಣ, ಮಂಡ್ಯ, ಮದ್ದೂರು ಆ ಕಡೆ ಮಾತಾಡೋ ಭಾಷೆ ಒಸಿ ಒಸಿ ಹಾಕ್ಕೊಳ್ಳೋದು. ಸಾಕು, ಮುಗೀತು. ಈಗ ಕಳಪುರಿ ಮಿಕ್ಸ್ ಮಾಡ್ಕೊಳ್ಳೋದು. ಕಳಪುರಿ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ, ಈಗ ಮಿಕ್ಸ್ ಹೊಡೆಯೋದು ಅಷ್ಟೇ ಬಾಕಿ. ಈಗ ನೋಡಿ, ಕಳಪುರಿಗೆ ಒಗ್ಗರಣೆ ಎಲ್ಲ ಮಿಕ್ಸ್ ಮಾಡಿದ್ದೀನಿ. ಇಲ್ಲೊಂದು ಸ್ವಲ್ಪ ಐತೆ, ಸ್ವಲ್ಪ ಕಳಪುರಿ ಹಾಕ್ಬಿಡ್ತೀನಿ ಅದರೊಳಗೆ. ಈಗ ಇದನ್ನು ಮಿಕ್ಸ್ ಮಾಡಿಕೊಂಡೆ ಇನ್ನು ಸಿಹಿ ಹಾಕ್ಬಿಡೋಣ. ಆ ಹಾ ಹಾ ಹಾ, ಸುಡುತ್ತೆ. ಪಾಪ ಪಾಪ ಪಾಪ. ಒಗ್ಗರಣೆ ಹಾಕಿದ್ದೀನಲ್ಲ ಕಡಲೆಪುರಿ, ಅದು ಅದ್ರ ಮೇಲೆಲ್ಲ ಒಗ್ಗರಣೆ ಬಿದ್ದಿರೋದಿದೆ, ಅದನ್ನೇ ಎತ್ತಾಕಿದ್ರೆ ಸುಡ್ತಾ ಇದೆ ಕೈ. ನೋಡಿ, ಈಗ ಹಿಂಗೆ ಮಿಕ್ಸ್ ಹೊಡ್ಕೊಂಡೆ. ಕಡಲೆಪುರಿ ಎಲ್ಲ ಮಿಕ್ಸ್ ಮಾಡಾಯಿತು. ಈಗ ತಿನ್ನೋದೊಂದೇ ಬಾಕಿ. ಯಾರಿಗೆ ಬೇಕು ಕಡಲೆಪುರಿ? ಕಡಲೆಪುರಿ, ಖಾರದ ಕಡಲೆಪುರಿ ಯಾರಿಗೆ ಬೇಕು? ಬೇಗ ಬನ್ನಿ ಬನ್ನಿ ಬನ್ನಿ. ಸಂಜೆ ಟೈಮ್ ಆಗಿದೆ. ಕಾಫಿ ಜೊತೆ, ಟೀ ಜೊತೆ ಎಲ್ಲ ತಿನ್ಬೋದು. ಬನ್ನಿ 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 ಬನ್ನಿ. ಇರಿ, ನಿಮಗೆ ಇದು ನೋಡಿ ಎಷ್ಟು ಮಟ್ಟಿಗೆ ರೋಸ್ಟ್ ಆಗಿದೆ ಅಲ್ಲ. ಇದನ್ನು ಹಂಗೆ ತಿಂದರೆ ಹೆಂಗಿರುತ್ತೆ ಗೊತ್ತಾ? ಮೆಣಸಿನ್ಕಾಯಿ ನೋಡಿ ಪಟಕ್ಕನ್ನುತ್ತೆ ನೋಡಿ ಇದು. ಸೂಪರಾಗಿದೆ ನೋಡಿ, ಚೆನ್ನಾಗಿದೆ ಅಲ್ಲ? Thank you so much ಇಲ್ಲಿವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕೆ.
ತೊಗೊಳ್ಳಿ ಕಡಲೆಪುರಿ ನಿಮಗೂ. Thank you. ಈ ವಿಡಿಯೋ ನಿಮಗಿಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you so much. ಮತ್ತೊಮ್ಮೆ ಟಾಟಾ.